ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕ ಭಾಗ ಒಂದು ಮತ್ತು ಎರಡರಲ್ಲಿ ಸಣ್ಣ ಕಥೆಗಳನ್ನು ನೋಡುವ. ಸಣ್ಣ ಕಥೆಗಳಲ್ಲಿ ನಾವು ಇವತ್ತು ಶವದ ಮನೆಯನ್ನು ನೋಡುವ. ಐದು ಮಾರ್ಕಿಗೆ ಕೇಳಿರುವಂತಹ ಒಂದು ಕತೆ ಶವದ ಮನೆ, ಚದುರಂಗ, ಲೇಖಕರು ಚದುರಂಗ ಬರೆದಿರುವಂತಹ ಒಂದು ಸಣ್ಣ ಕಥೆಯಾಗಿದೆ. ಇದರಲ್ಲಿ ಈ ಒಂದು ಕಥೆಯಲ್ಲಿ ಶವದ ಮನೆಯ ಕಥೆಯಲ್ಲಿ ಶವದ ಮನೆ ಅಂತ ಹೇಳಿದರೆ ಸತ್ತವರನ್ನು ಹಾಕುವಂತಹ ಒಂದು ಕೋಣೆಗೆ ಶವದ ಮನೆ ಅಂತ ಹೇಳುವಂಥದ್ದು. ಆಸ್ಪ್ರ ಆಸ್ಪತ್ರೆಗಳಲ್ಲಿ ಈಗ ಸತ್ತಂತಹ ಹೆಣಗಳನ್ನು ಒಂದು ಕಡೆ ಅಂದರೆ ಹಾಕುವಂತಹ ಒಂದು ಜಾಗವನ್ನು ಶವದ ಮನೆ ಅಂತ ಹೇಳುವಂಥದ್ದು ಕಾಣ್ಬೋದು. ಈ ಒಂದು ಕಥೆಯಲ್ಲಿ ಆಸ್ಪತ್ರೆಯ ಒಂದು ಕಥೆಯನ್ನು ನಾವು ನೋಡುವಂಥದ್ದು. ಇಲ್ಲಿ ಆಸ್ಪತ್ರೆಯಲ್ಲಿ ಶವದ ಮನೆಯ ಕಥೆಯಲ್ಲಿ ಶವದ ಮನೆ ಕಥೆಯಲ್ಲಿ ಮುಖ್ಯವಾಗಿ ಇಲ್ಲಿ ನಾಟಕ ಈ ಒಂದು ಕಥೆಯ ಒಂದು ವಸ್ತು ವಿಷಯ ಅಂದರೆ ಗುಮಾಸ್ತನಾದಂತಹ ನಾರಾಯಣಪ್ಪ, ಗುಮಾಸ್ತನಾಗಿರುವಂತಹ ಗುಮಾಸ್ತನಾದಂತಹ ನಾರಣಪ್ಪ ಇಲ್ಲಿ ಕಥೆಯ ವಸ್ತು ವಿಷಯ. ನಾನಿಲ್ಲಿ ನಿಮಗೆ ಆ ಒಂದು ಕಥೆಯನ್ನು ಹೇಳ್ತಾ ಹೋಗ್ತೇನೆ. ಚಿಕ್ಕದಾಗಿ ಪುಟ್ಟದಾಗಿ ನಿಮಗೆ ಅರ್ಥವಾಗುವ ರೀತಿಯಲ್ಲಿ ನಾನು ನಿಮಗೆ ಕಥೆಯನ್ನು ಹೇಳ್ತೇನೆ. ಅದನ್ನು ಜಾಸ್ತಿಯಾಗಿ ವಿವರಣೆ ಮಾಡ್ತಾ ನೀವೇ ಬರಿಬೇಕಾಗ್ತದೆ. ಶವದ ಮನೆ ಕಥೆಯನ್ನು ಲೇಖಕರಾದಂತಹ ಶವದ ಮನೆಯ ಕಥೆಯನ್ನು ಲೇಖಕರಾದಂತಹ ಚದುರಂಗರವರು ಬರೆದಿರ್ತಾರೆ. ಇಲ್ಲಿ ಮುಖ್ಯವಾಗಿ ಈ ಕಥೆಯಲ್ಲಿ ಒಂದು ಆಸ್ಪತ್ರೆಯ ವಾತಾವರಣ ಕಾಣ್ಬೋದು. ಈ ಆಸ್ಪತ್ರೆಯ ವಾತಾವರಣವನ್ನು ನಮಗೆ ತೋರಿಸ್ತಾ, ಅಂದರೆ ಅಲ್ಲಿ ರಾತ್ರಿಯ ವೇಳೆಗೆ ಕಾವಲು ಕಾಯಲಿಕ್ಕೆ ವಾರ್ಡ್ ಬಾಯ್ ಇರ್ತಾನಲ್ವ, ಆ ವಾರ್ಡ್ ಬಾಯ್ ಸುಮ್ ತುಂಬಾ ಕುಡಿತದ ಚಟವನ್ನು ಹೊಂದಿರುವಂಥವನು. ತುಂಬ ಕುಡಿತದ ಚಟದಿಂದಾಗಿ ಅವನು ರಾತ್ರಿಯ ಹೊತ್ತಿನಲ್ಲಿ ಎಲ್ಲ ವಾರ್ಡ್ಗೆ ಬರ್ತಾ ಇರ್ತಾನೆ. ಹಾಗೆ ಹನ್ನೊಂದನೇ ರೂಮ್ ನಂಬರ್ನಲ್ಲಿ ಇರುವಂತಹ ಗುಮಾಸ್ತರಾದ ನಾರಾಯಣಪ್ಪನನ್ನು ಅಲ್ಲಿ ಸೇರಿಸ್ತಾರೆ. ಗುಮಾಸ್ತನಾದಂಥ ನಾರಾಯಣಪ್ಪನಿಗೆ ಹುಷಾರಿರಲಿಲ್ಲ, ಹಾಗೆ ಆಸ್ಪತ್ರೆಗೆ ಬಂದು ಅಡ್ಮಿಟ್ ಆಗ್ತಾರೆ. ಹನ್ನೊಂದನೇ ರೂಮ್ ನಂಬರ್ ಆಗಿರ್ತದೆ. ಈ ರಾತ್ರಿಯ ಹೊತ್ತಿನಲ್ಲಿ ವಾರ್ಡ್ ಬಾಯ್ ಆದಂಥ ಮುನಿಯ ಅಂತ ಹೇಳುವಂಥವನು ವಾರ್ಡ್ ಬಾಯ್ ಆಗಿರ್ತಾನೆ. ಇವನು ಕುಡಿತದ ಚಟದಿಂದಾಗಿ ಆಸ್ಪತ್ರೆ ಕುಡಿತ ಚಟ ಇರ್ತದೆ ಅವನಿಗೆ. ರಾತ್ರಿ ಹೊತ್ತಿನಲ್ಲಿ ಅವನೇನು ಮಾಡ್ತಾನೆ, ಎಲ್ಲ ವಾರ್ಡ್ಗಳಿಗೆ ಹೋಗಿ ಬೇಕಾದ ವ್ಯವಸ್ಥೆಯನ್ನು ಮಾಡ್ತಾ ಇರ್ತಾನೆ. ಹಾಗೆಯೇ ಹನ್ನೊಂದನೇ ರೂಮ್ ನಂಬರ್ ವಾರ್ಡಿಗೆ ಹೋಗಿ ಗುಮಸ್ತನಾದಂತಹ ನಾರಾಯಣಪ್ಪನ ವಿಚಾರಣೆಯನ್ನು ಮಾಡ್ತಾನೆ. ವಿಚಾರಣೆ ಮಾಡಿದಾಗ ಮೊದಲಿಗೆ ಅವನು ಬೊಬ್ಬೆ ಹಾಕ್ತಾ ಇರ್ತಾನೆ ಅಥವಾ ನೋವಿನಿಂದ ನರಳ್ತಾ ಇರ್ತಾನೆ. ಅದಾದ ನಂತರ ಸ್ವಲ್ಪ ಹೊತ್ತು ಅವನು ಯಾರು ವಾರ್ಡ್ ಬಾಯ್ ಮುನಿಯ ತನ್ನ ಕುಡಿತದ ಚಟದಿಂದಾಗಿ ಕುಡಿತ ಹೆಚ್ಚಾಗಿ ಅವನು ನಿದ್ದೆಗೆ ಜಾರ್ತಾನೆ. ಅದಾದ ನಂತರ ನಡುರಾತ್ರಿಯಲ್ಲಿ ಎದ್ದಾಗ ಅವನಿಗೆ ಎಚ್ಚರಿಕೆ ಆಗ್ತದೆ. ಎಚ್ಚರಿಕೆ ಆದಂತಹ ಸಂದರ್ಭದಲ್ಲಿ ಅವನೇನು ಮಾಡ್ತಾನೆ ಅಂದರೆ ಹನ್ನೊಂದನೇ ರೂಮ್ ನಂಬರ್ನಲ್ಲಿರುವಂತಹ ನಾರಾಯಣಪ್ಪನನ್ನು ಹೋಗಿ ನೋಡ್ತಾನೆ. ನಾರಾಯಣಪ್ಪ ನೋಡಿದಾಗ ಯಾವುದೇ ರೀತಿಯ ಸ್ವರವೇ ಕೇಳುವುದಿಲ್ಲ. ಅವನ ಮೂಗಿನ ಹತ್ರ ಇವನು ಕೈಯನ್ನು ಕೊಂಡೋಗಿ ನೋ ನೋಡ್ತಾನೆ. ಆಗ ಯಾವುದೇ ರೀತಿಯ ಉಸಿರಾಟ ಕೂಡ ಇರುವುದಿಲ್ಲ.
ಇಲ್ಲಿ ಮುನಿಯ ಅಂದರೆ ವಾರ್ಡ್ ಬಾಯ್ ನಾರಣಪ್ಪ ಸತ್ತು ಹೋಗಿದ್ದಾನೆ ಅಂತ ಅವನು ಯೋಚನೆ ಮಾಡಿರ್ತಾನೆ. ಅಂತ ಯಾವುದೇ ರೀತಿಯ ಸ್ವರ ಕೇಳುವುದಿಲ್ಲ, ಮೂಗಿನ ಹತ್ರ ಕೈ ಕಿದ್ದಾಗ ಉಸಿರಾಟ ಸ್ವರ ಸಹ ಕೇಳುವುದಿಲ್ಲ, ಅವನು ಸತ್ತೋಗಿದ್ದಾನೆ ಅಂತ ಹೇಳಿ ಡಾಕ್ಟರ್ ಹತ್ರ ನರ್ಸನ್ನ ಹತ್ರ ಹೇಳಲಿಕ್ಕೆ ಹೋಗ್ತಾನೆ. ಹಾಗೆ ಅವನು ಡಾಕ್ಟರ್ ಕೋಣೆಗೆ ಹೋದಾಗ ಡಾಕ್ಟರ್ ಮತ್ತು ನರ್ಸ್ ಅಲ್ಲಿ ಅವರಿಬ್ಬರು ಕೂಡ ಅಂದರೆ ಒಂದು ಚಕ್ಕಂದವನ್ನು ಆಡ್ತಾ ಇರ್ತಾರೆ. ಡಾಕ್ಟರ್ ಮತ್ತು ನರ್ಸ್ ಮಾತನಾಡಿಕೊಂಡು ಅವರು ಅವರ ಒಂದು ಸಮಯವನ್ನು ಕಳೀತಾ ಇರ್ತಾರೆ, ಎಂಜಾಯ್ ಮಾಡ್ತಾ ಇರ್ತಾರೆ ಅಂತ ಹೇಳ್ಬೋದು. ಆಗ ಈ ವಾರ್ಡ್ ಬಾಯ್ ಮುನಿಯ ಹೋಗಿ ಹೇಳ್ತಾನೆ, ಹನ್ನೊಂದನೇ ವಾರ್ಡ್ ನಂಬರ್ನಲ್ಲಿರುವಂತಹ ಗುಮಾಸ್ತನಾದಂತಹ ನಾರಣಪ್ಪನು ಸತ್ತು ಹೋಗಿದ್ದಾನೆ, ಅವನಲ್ಲಿ ಯಾವುದೇ ರೀತಿ ಉಸಿರಾಟ ನನಗೆ ಕಾಣ್ತಾ ಇಲ್ಲ, ನರ್ಸ್ ಒಮ್ಮೆ ಬಂದು ಚೆಕ್ ಮಾಡಿ, ಡಾಕ್ಟರ್ ಬಂದು ಒಮ್ಮೆ ನೋಡಿ ಅಂತ ಹೇಳ್ತಾನೆ. ಅವನ ಕೆಲಸವನ್ನು ಅವನು ಮಾಡ್ತಾನೆ. ಯಾಕಂದರೆ ಅವನು ನರ್ಸ್ ಕೂಡ ಅಲ್ಲ, ಅವನು ಡಾಕ್ಟರ್ ಕೂಡ ಅಲ್ಲ, ಅವನು ವಾರ್ಡ್ ಬಾಯ್ ಆಗಿರ್ತಾನೆ ಅಷ್ಟೇ. ಅವನು ಹೇಳ್ತಾನೆ, ನರ್ಸ್ ಬಂದು ನೋಡಿ, ಡಾಕ್ಟರ್ ಬಂದು ನೋಡಿ ಅಂತ ಹೇಳಿದಾಗ ಡಾಕ್ಟರ್ ಮತ್ತು ನರ್ಸ್ ಇಬ್ಬರು ಕೂಡ ಅವರದೇ ಒಂದು ಸಮಯದಲ್ಲಿ ಬ್ಯುಸಿಯಾಗಿರೋದ್ರಿಂದ ಅವರಿಬ್ಬರು ಕೂಡ ನೋಡಲಿಕ್ಕೆ ಬರುವುದಿಲ್ಲ. ಡಾಕ್ಟರ್ ಹತ್ರ ಹೇಳಿದಾಗ ಡಾಕ್ಟರ್ ಹೇಳ್ತಾನೆ, ಸತ್ತು ಹೋದವರನ್ನು ಏನು ಪುನಃ ಚೆಕ್ ಮಾಡೋದು, ನೀನು ಅವನನ್ನು ಶವದ ಮನೆಗೆ ಕಳಿಸು, ಶವದ ಮನೆಗೆ ಹೋಗಿ ಹಾಕು, ಸತ್ತವರನ್ನು ನೋಡುವುದು ಯಾಕೆ ಇನ್ನು ಅಂತ ಹೇಳಿ ಅವರು ಗುಮಾಸ್ತನಾದಂತಹ ಮುನಿಯನನ್ನು ಕಳಿಸಿಕೊಡ್ತಾರೆ. ಅದೇ ರೀತಿಯಲ್ಲಿ ವಾರ್ಡ್ ಬಾಯ್ ಏನು ಮಾಡ್ತಾನೆ, ಮುನಿಯ ಡಾಕ್ಟರ್ ಹೇಳಿದ ರೀತಿಯಲ್ಲಿ ಗುಮಾಸ್ತನಾದಂತಹ ನಾರಣಪ್ಪನನ್ನು ಶವದ ಮನೆಯಲ್ಲಿ ಹೋಗಿ ಮಲಗಿಸ್ತಾನೆ. ಶವದ ಮನೆಯಲ್ಲಿ ಹೋಗಿ ಮಲಗಿಸಿದ ನಂತರ ಎಷ್ಟೋ ಗಂಟೆಯ ಹೊತ್ತಿನ ನಂತರ, ಅಂದರೆ ನಡುರಾತ್ರಿ ಅಥವಾ ಬೆಳಗಿನ ಜಾವ ಅಂತ ಹೇಳ್ಬೋದು, ಆವಾಗ ಗ ಗುಮಾಸ್ತ ನಾರಾಯಣಪ್ಪನಿಗೆ ಎಚ್ಚರಿಕೆ ಆಗ್ತದೆ. ಅವನು ಎಚ್ಚರಿಕೆಯಾಗಿ ಎದ್ದು ನೋಡುವಾಗ ಪ್ರತಿಯೊಂದು ಶವಗಳು ಕೂಡ ಆತ್ಮಗಳು ಮಾತನಾಡ್ತಾ ಇರುವಂಥದ್ದು ಕಾಣ್ಬೋದು. ಅಲ್ಲಿ ಇಡೀ ಶವದ ಮನೆ ಆದ್ದರಿಂದ ಎಲ್ಲ ಆತ್ಮಗಳು ಹೋಗ್ತಾ ಇರ್ತದೆ ಅಂತ ಈ ಕಥೆಯಲ್ಲಿ ಹೇಳುವಂಥದ್ದು. ಎಲ್ಲ ಒಂದು ಆತ್ಮಗಳು ಅವರವರ ಕಷ್ಟಗಳನ್ನು ಹೇಳುವಂಥದ್ದು ಇಲ್ಲಿ ಕಾಣ್ಬೋದು. ಅವರವರ ಕಷ್ಟಗಳು, ಯಾವ ರೀತಿ ಅವರು ಸತ್ತರು, ಈ ಸಮಾಜದಲ್ಲಿ ಯಾವುದೇ ರೀತಿಯ ಬೆಲೆ ಇಲ್ಲ ಅಂತ ಹೇಳುವುದಕ್ಕೆ ಅವರು ಹೇಳ್ತಾ ಇರ್ತಾರೆ. ಒಬ್ಬ ಶ್ರೀಮಂತನಾದಂಥವನು ಬಂದರೆ, ಒಂದು ಆಸ್ಪತ್ರೆಗೆ ಶ್ರೀಮಂತನಾದವನು ಬಂದರೆ ಅವನಿಗೆ ಒಳ್ಳೆಯ ರೀತಿಯ ಮರ್ಯಾದೆ ಸಿಗ್ತದೆ, ಅವನಿಗೆ ಒಳ್ಳೆಯ ರೀತಿಯ ಸೌಲಭ್ಯ ಸಿಗ್ತದೆ, ಅವನಿಗೆ ಒಳ್ಳೆಯ ರೀತಿಯ ಟ್ರೀಟ್ಮೆಂಟ್ ಸಿಗ್ತದೆ, ಅವನನ್ನು ಸರಿಯಾಗಿ ನೋಡ್ಕೊಳ್ತಾರೆ. ಆದರೆ ಅದೇ ಒಂದು ಜಾಗದಲ್ಲಿ ಬಡವ, ಹಣ ಇಲ್ಲದವ, ಅಸಹಾಯಕ, ಯಾರೂ ಜೊತೆಗಿಲ್ಲ ಅಂತ ಅಂದ ಕೂಡಲೇ ಪ್ರತಿಯೊಂದು ಸಮಾಜದಲ್ಲಿಯೂ ಕೂಡ ಕೀಳಾಗಿ ನೋಡ್ತಾರೆ ಎನ್ನುವಂಥದ್ದು ಈ ಕಥೆಯಲ್ಲಿ ನಮಗೆ ಕಂಡುಬರುವಂಥದ್ದು. ಸಮಾಜದಲ್ಲಿರುವಂತಹ ಹುಳುಕು, ಸಮಾಜದಲ್ಲಿರುವಂತಹ ಅನ್ಯಾಯ, ಸಮಾಜದಲ್ಲಿ ಆಗುತ್ತಿರುವಂತಹ ಶೋಷಣೆ, ಸಮಾಜದಲ್ಲಿ ಆಗುತ್ತಿರುವಂತಹ ತಾರತಮ್ಯ, ಸಮಾಜದಲ್ಲಿ ಆಗುತ್ತಿರುವಂತಹ ಎಲ್ಲ ರೀತಿಯ ಒಂದು ಹುಳುಕನ್ನು ಈ ಒಂದು ಕತೆ ಅಂದರೆ ಶವದ ಮನೆ ಕಥೆಯಲ್ಲಿ ತಿಳಿದುಕೊಳ್ಳುವಂಥದ್ದು ಕಾಣ್ಬೋದು.
ಇನ್ನೇನಾಯಿತು? ಇನ್ನು ನಾರಾಯಣಪ್ಪ ಅಂದರೆ ಗುಮಾಸ್ತನಾದಂಥ ನಾರಾಯಣಪ್ಪನಿಗೆ ಎಚ್ಚರ ಆಯಿತು. ಎಚ್ಚರಿಕೆ ಆದಾಗ ತುಂಬ ಒಂದು ಆತ್ಮಗಳು ಮಾತನಾಡ್ತಾ ಇತ್ತು. ಪ್ರತಿಯೊಂದು ಆತ್ಮ ಹೇಳುವಂಥದ್ದು ತನ್ನ ಕಷ್ಟದ ಪರಿಸ್ಥಿತಿ. ನಾನೇಕೆ ಶವದ ಮನೆಗೆ ಬಂದೆ, ಹೇಗೆ ಬಂದೆ ಎನ್ನುವಂಥದ್ದು. ನನಗೆ ನೋಡಿಕೊಳ್ಳುವವರು ಯಾರೂ ಇರಲಿಲ್ಲ, ಆದ ಕಾರಣ ನನಗೆ ಸರಿಯಾಗಿ ಚಿಕಿತ್ಸೆ ಕೊಡಲಿಲ್ಲ, ಆದ ಕಾರಣ ನನ್ನನ್ನು ಶವನ ಮನೆಗೆ ಹಾಕಿದರು. ಮತ್ತೊಂದು ಆತ್ಮ ಹೇಳ್ತದೆ, ನನಗೆ ನನ್ನ ಜೊತೆಗೆ ಯಾರೂ ಇರಲಿಲ್ಲ, ನಾನು ಒಂಟಿಯಾಗಿದ್ದೆ, ಆದ ಕಾರಣ ಡಾಕ್ಟರ್ ನನಗೆ ಸರಿಯಾಗಿ ವಿಚಾರಿಸಲಿಲ್ಲ, ಡಾಕ್ಟರ್ ನನಗೆ ಚಿಕಿತ್ಸೆ ಕೊಡಲಿಲ್ಲ, ಡಾಕ್ಟರ್ ನನ್ನ ಆರೋಗ್ಯವನ್ನು ತಪಾಸಣೆ ಮಾಡಲಿಲ್ಲ, ಆದ ಕಾರಣ ನಾನು ಸತ್ತೆ ಶವದ ಮನೆಗೆ ಬಂದೆ. ಅದೇ ರೀತಿ ಒಬ್ಬ ಬಡವ ಕೂಡ, ನನ್ನಲ್ಲಿ ಹಣ ಇರಲಿಲ್ಲ, ಹಣ ಇಲ್ಲದಾಗ ಸಂದರ್ಭದಲ್ಲಿ ನನ್ನ ಆರೋಗ್ಯಕ್ಕೆ ಸಮಸ್ಯೆ ಉಂಟಾಯಿತು, ಸಮಸ್ಯೆಗೆ ಚಿಕಿತ್ಸೆ ಕೊಡಲಿಲ್ಲ, ಇದರಿಂದಾಗಿ ನಾನು ಶವದ ಮನೆಗೆ ಬಂದೆ. ಇದೇ ರೀತಿಯಲ್ಲಿ ಪ್ರತಿಯೊಂದು ಆತ್ಮವು ತನ್ನ ಕಷ್ಟಗಳನ್ನು ಹೇಳಿಕೊಂಡಾಗ ಗುಮಾಸ್ತ ನಾರಾಯಣಪ್ಪನಿಗೆ ಅನಿಸ್ತದೆ, ಸತ್ತ ಮೇಲೇ ಸುಖ, ಸಾಯುವುದಕ್ಕಿಂತ ಮೊದಲು ಈ ಸಮಾಜದಲ್ಲಿ ಯಾವುದೇ ರೀತಿಯ ಬೆಲೆ ಇಲ್ಲ ಅಂದ ಮೇಲೆ ಈ ಜೀವನದಲ್ಲಿ ಇರುವುದಕ್ಕಿಂತ ನಮಗೆ ಸತ್ತ ನಂತರ ಆದರೂ ಸುಖ ಇರ್ಬೋದು ಅಂತ ಈಗ ಅವನಿಗೆ ಆ ರೀತಿ ಅನಿಸ್ತದೆ. ಯಾರಿಗೆ? ಗುಮಾಸ್ತನಾದಂತಹ ನಾರಾಯಣಪ್ಪನಿಗೆ ಅನಿಸ್ತದೆ. ಇಲ್ಲಿ ಎರಡು ಮೂರು ಒಂದು ಆತ್ಮಗಳು ಮಾತನಾಡುವ ವಿಷಯವನ್ನು ಕೇಳ್ತದೆ. ಅಂದರೆ ಒಬ್ಬ ಶ್ರೀಮಂತ ಕ್ಷೌರ ಮಾಡುವಾಗ, ಒಬ್ಬ ಶ್ರೀಮಂತನಿಗೆ ಕ್ಷೌರ ಮಾಡುವಾಗ ಮಕ್ಕಳು ಎಸೆದ ಚೆಂಡು ಬಂದು ಕುತ್ತಿಗೆ ಹಾಗೆ ಹತ್ತಿರ ಬಂದು ಶ್ರೀಮಂತನ ಮೂಗು ಕಿತ್ತು ಹೋಗಿ ಅದೇ ಕತ್ತಿ ಹಜಾಮ ವೆಂಕಟರಮಣನ ಎಡಗೈಗೆ ಬಡಿದು ಗಾಯವಾದ್ದರಿಂದ ಇಬ್ಬರು ಕೂಡ ಆಸ್ಪತ್ರೆಗೆ ದಾಖಲಾಗಿದ್ದರು. ನೋಡಿ, ಇಲ್ಲಿ ಶ್ರೀಮಂತನಾದ ಶ್ರೀಮಂತನಿಗೆ ಕ್ಷೌರ ಮಾಡುವಾಗ ಮಕ್ಕಳು ಎಸೆದಂತಹ ಬಾಲಿನಿಂದಾಗಿ ಕ್ಷೌರ ಮಾಡುವಂತಹ ಕತ್ತಿಯು ಅವನ ಒಂದು ಕುತ್ತಿಗೆ, ಅವನ ಮೂಗನ್ನು ಕತ್ತರಿಸಿತು. ಮತ್ತು ಹಾಗೆಯೇ ಆ ಒಂದು ಕ್ಷೌರ ಮಾಡ್ತಾ ಇದ್ದವನ ಕೈ ಕೂಡ ಕಟ್ ಮಾಡಿದರು, ಕೈ ಕೂಡ ಕಟ್ಟಾಯಿತು. ಹಾಗೆ ಇಬ್ಬರು ಕೂಡ ಆಸ್ಪತ್ರೆಗೆ ಬಂದರು. ಆದರೆ ಶ್ರೀಮಂತ ಏನಾದ, ಅವನಿಗೆ ದುಡ್ಡಿತ್ತು, ಅವನ ಜನಬಲ ಇತ್ತು, ಅವನ ಹತ್ತಿರ ಹಣ ಇತ್ತು, ಜನಬಲ ಇತ್ತು, ಅವನಿಗೆ ಅಧಿಕಾರ ಇತ್ತು, ಅವನಿಗೆ ಪರಿಚಯ ಇತ್ತು. ಆದ್ದರಿಂದ ಅವನು ಕಡಿಮೆಯಾಗಿ ಮನೆಗೆ ಹೋದ. ಅವನ ಆರೋಗ್ಯ ಸಮಸ್ಯೆ ಕಡಿಮೆ ಆಯಿತು, ಮನೆಗೆ ಹೋದ. ಅದೇ ಕ್ಷೌರ ಮಾಡುವಾತ ಬಡವನಾಗಿದ್ದ, ಅವನಿಗೆ ಚಿಕಿತ್ಸೆಗೆ ಹಣ ಇರಲಿಲ್ಲ, ಅವನಿಗೆ ಯಾರೂ ಇರಲಿಲ್ಲ, ಯಾವುದೇ ರೀತಿಯ ಒಂದು ಅಧಿಕಾರ ಕೂಡ ಅವನಲ್ಲಿರಲಿಲ್ಲ. ಅವನ ಒಂದು ರೋಗವು ಹೆಚ್ಚಾಗಿ ಅವನಿಗೆ ಸರಿಯಾದ ಚಿಕಿತ್ಸೆ ಸಿಗದಿದ್ದ ಸಿಗದೆ ವೈದ್ಯ ಉಪಚಾರ ಮಾಡದೆ ಮೃತನಾಗಿ ಶವದ ಮನೆಯನ್ನು ಸೇರ್ತಾನೆ. ಮತ್ತೊಂದು ಕಥೆಯಲ್ಲಿ ನೋಡಿದರೆ ಒಬ್ಬ ಅಡಿಗೆ ಭಟ್ಟ, ಅಂದರೆ ಅಡಿಗೆ ಹೋಟೆಲ್ನಲ್ಲಿ ಕೆಲಸ ಮಾಡುವಂತಹ ಮಾಣಿ. ಆ ಮಾಣಿ ಕೂಡ ಅವನಿಗೆ ಆರೋಗ್ಯ ಸಮಸ್ಯೆ ಉಂಟಾಗ್ತದೆ, ಅವನಿಗೆ ಯಾರೂ ಇರುವುದಿಲ್ಲ, ಅವನನ್ನು ಆಸ್ಪತ್ರೆಗೆ ಸೇರಿಸ್ತಾರೆ. ಅಲ್ಲಿ ಕೂಡ ಅವನಿಗೆ ಜ್ವರ ಬರ್ತದೆ. ಜ್ವರ ಬಂದು ಅವನನ್ನು ನೋಡ್ಕೊಳ್ಳಿಕ್ಕೆ ಯಾರೂ ಇರುವುದಿಲ್ಲ, ಅವನಿಗೆ ಸರಿಯಾದ ಚಿಕಿತ್ಸೆಯನ್ನು ಕೂಡ ಆಸ್ಪತ್ರೆಯಲ್ಲಿ ಕೊಡುವುದಿಲ್ಲ, ಅವನು ಸಾವನ್ನಪ್ತಾನೆ. ನಂತರ ಅವನನ್ನು ಶವದ ಮನೆಗೆ ಹಾಕ್ತಾರೆ. ಇದೇ ರೀತಿಯಲ್ಲಿ ಅನೇಕ ಬಡವರ ಕಥೆಯನ್ನು ಕೇಳಿದರೆ ಅನೇಕ ಶವಗಳು, ಆತ್ಮಗಳು ಹೇಳುವುದೊಂದೇ, ಬಡವರು, ಹಣ ಇಲ್ಲ, ಅಧಿಕಾರ ಇಲ್ಲ, ಸ್ಥಾನಮಾನ ಇಲ್ಲ ಅಂತ ಹೇಳಿದ ತಕ್ಷಣ ಈ ಸಮಾಜದಲ್ಲಿ ಸಮಾನತೆಯಿಂದ ನೋಡುವುದಿಲ್ಲ, ಈ ಸಮಾಜದಲ್ಲಿ ಕೀಳರಿಮೆಯಿಂದ ನೋಡ್ತಾರೆ, ಸರಿಯಾದ ಉಪಚಾರ ಮಾಡುವುದಿಲ್ಲ, ಸರಿಯಾದ ಆರೋಗ್ಯಕ್ಕೆ ನಮಗೆ ಒಂದು ಚಿಕಿತ್ಸೆಯನ್ನು ಕೊಡುವುದಿಲ್ಲ. ಆದ್ದರಿಂದ ಶವವಾಗಿ ಶವದ ಮನೆಗೆ ಬರಬೇಕಾದ ಪರಿಸ್ಥಿತಿ. ಅದೇ ಅದೇ ಜಾಗದಲ್ಲಿ ಒಬ್ಬ ಶ್ರೀಮಂತನಿದ್ದರೆ, ಒಬ್ಬ ಅಧಿಕಾರವಂತನಿದ್ದರೆ, ಒಬ್ಬ ಸ್ಥಾನಮಾನವನ್ನು ಹೊಂದಿರುವಂತನಿದ್ದರೆ ಅವನಿಗೆ ಅದಕ್ಕೆ ಅವನ ಆರೋಗ್ಯಕ್ಕೆ ಅವನ ಸಮಸ್ಯೆ ಉಂಟಾದರೆ ಯಾವುದೇ ರೀತಿಯ ತೊಂದರೆ ಇಲ್ಲ, ಅದಕ್ಕೆ ಸರಿಯಾದ ಚಿಕಿತ್ಸೆ ಸಿಗ್ತದೆ. ಆ ಚಿಕಿತ್ಸೆಯನ್ನು ವೈದ್ಯರು ಸರಿಯಾಗಿ ಕೊಡ್ತಾರೆ, ಅವರನ್ನು ಸರಿಯಾಗಿ ನರ್ಸ್ಗಳು ನೋಡಿಕೊಳ್ತಾರೆ. ಇದರಿಂದಾಗಿ ಅವರ ಒಂದು ಕಾಯಿಲೆ ಕಡಿಮೆಯಾಗಿ ಅವರು ಮನೆಗೆ ತೆರಳ್ತಾರೆ ಅಂತ ಹೇಳುವ ಒಂದು ಕತೆ ಈ ಶವದ ಮನೆಯಲ್ಲಿ ಕಾಣ್ಬೋದು. ಒಟ್ಟಿನಲ್ಲಿ ಸಮಾಜದಲ್ಲಿರುವಂತಹ ಹುಳುಕು, ಸಮಾಜದಲ್ಲಿರುವಂತಹ ಸಮಸ್ಯೆ, ನಮ್ಮ ಸುತ್ತಮುತ್ತಲಿನಲ್ಲಿ ನಡೆಯುವಂತಹ ಹುಳುಕು ಕೊಳಕುಗಳ ವಿರುದ್ಧ ಹೋರಾಟ ಮಾಡಲು ಪ್ರಚೋದನೆಯನ್ನು ಕೊಡುವಂತಹ ಒಂದು ಕಥೆಯೇ ಶವದ ಮನೆ. ಶವದ ಮನೆಯ ಕಥೆಯಲ್ಲಿ ಇವಿಷ್ಟು ಬರುವಂಥದ್ದು. ಇದು ಚದುರಂಗ ಚದುರಂಗ ಲೇಖಕರು ಬರೆದಿರುವಂತಹ ಶವದ ಮನೆಯಾಗಿದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.